ಮನೆಯ ಮುಂದಿದ್ದ ಗಾರ್ಡನ್ನಲ್ಲೇ ನಿಧಾನವಾಗಿ ನಡೀತಾ ಇದ್ದ ಅವಳ ಯೋಚನಾ ಲಹರಿಗೆ ಇತಿಮಿತಿ ಇರಲಿಲ್ಲ. ಎಂದೂ ಆಫೀಸಿಗೆ ದೀರ್ಘ ರಜೆಯನ್ನು ಹಾಕದಿದ್ದ ಅವಳು ಈಗ ಸುಮಾರು ಒಂದು ತಿಂಗಳು ರಜಾ ಹಾಕಿದ್ದಳು. ಅದಕ್ಕೆ ಕಾರಣವಿತ್ತು. ಅವಳ ಕೊನೆಯ ತಂಗಿ ಸಂಗೀತ ತನ್ನ ಇಬ್ಬರು ಮಕ್ಕಳೊಂದಿಗೆ ಬೇಸಿಗೆ ರಜೆಗೆ ಬರೋಳಿದ್ದಳು. ಒಂದು ವಾರದ ಹಿಂದೆಯೇ ಬರಬೇಕಾಗಿತ್ತು. ಆದರೆ ಮಕ್ಕಳಿಗೆ ಹುಷಾರಿಲ್ಲವೆಂಬ ಕಾರಣದಿಂದ ಮುಂದೂಡಿದ್ದಳು. ಹೇಗಿದ್ರೂ ರಜಾ ಹಾಕಿದ್ದೀಯಾ, ಮತ್ತೇಕೆ ಕೆಲಸಕ್ಕೆ ಹೋಗ್ತೀಯಾ, ಹಾಯಾಗಿ ರೆಸ್ಟ್ ತಗೋ ಎಂದು ಗಂಡ ಹೇಳಿದ್ದರಿಂದ ರಜೆಯನ್ನು ಕ್ಯಾನ್ಸಲ್ ಮಾಡಿಸ್ಲಿಲ್ಲ. ಮೊದಲ ಒಂದು ವಾರ ಚೆನ್ನಾಗಿಯೇ ಕಳೆದಿತ್ತು. ಗಂಡ ಕೆಲಸಕ್ಕೆ ಹೋದ ನಂತರ ಹಾಯಾಗಿ ಮಲಗಿಬಿಡ್ತಿದ್ದಳು. ಆದರೆ ಈಗ ಅವಳಿಗೆ ಒತ್ತೇ ಹೋಗ್ತಿಲ್ಲ. ಅಡುಗೆ ಕೋಣೆ ಸುತ್ತು ಹೊಡೆದು ಮನೆಯೆಲ್ಲ ಅಲೆದಾಡಿ ಗಾರ್ಡನ್ ಎಲ್ಲ ಸುತ್ತಿದ್ರು ಇನ್ನೂ ಹನ್ನೊಂದು ಗಂಟೆ. ಸಂಜೆ ಆರರವರೆಗೂ ಹೊತ್ತು ದೂಡುವುದು ಹೇಗೆ? ಆಫೀಸ್ನಲ್ಲಿದ್ದಿದ್ರೆ ಈ ಹೊತ್ತಿಗೆ ಮೀಟಿಂಗು, ಡಿಸ್ಕಷನ್ ಅಂತ ಓಡಾಡುತ್ತಾ ಫೈಲುಗಳ ರಾಶಿಯಲ್ಲಿ ಮುಳುಗ್ಬಿಡ್ತಾ ಇದ್ದಳು. ಆದರೆ ಈಗ ಆ ಜಂಜಡವಿರದೇ ಇದ್ರೂ ಮನಸ್ಸಿಗೆ ನೆಮ್ಮದಿ ಇಲ್ಲ. ಎಷ್ಟು ದಿನ ಆಫೀಸ್ನಲ್ಲಿಯೇ ಬದುಕನ್ನು ಕಳೆಯಲು ಸಾಧ್ಯ? ಒಂದಲ್ಲ ಒಂದು ದಿನ ನಿವೃತ್ತಳಾಗಲೇಬೇಕು. ಆಗ್ಲಾದರೂ ಮನೆಯ ಈ ಬದುಕಿಗೆ ಅಂಟಿಕೊಳ್ಳಲೇಬೇಕಲ್ಲ. ಈಗಾಗಲೇ ತಲೆಯಲ್ಲಿ ಮೂಡಿರುವ ಬಿಳಿ ಕೂದಲು ಐವತ್ತು ವಸಂತಗಳು ದಾಟಿರುವುದನ್ನು ನಿರ್ದಾಕ್ಷಿಣ್ಯವಾಗಿ ಬಹಿರಂಗಪಡಿಸ್ತಾ ಇದ್ವು. ಅದೇಕೋ ಅವಳಿಗೆ ತಾನೇನೋ ಜೀವನದಲ್ಲಿ ಕಳೆದುಕೊಂಡಿದ್ದೇನೆ ಎಂಬ ಅರಿವಾಗತೊಡಗಿದೆ. ಇದುವರೆಗೂ ಬರದೇ ಇದ್ದ ಈ ಅನಿಸಿಕೆ ಒಮ್ಮೆಲೆ ಮೂಡಲು ಕಾರಣವೇನು? ಬಹುಶಃ ಅದುವರೆಗೂ ಅನುಭವಿಸದೇ ಇದ್ದ ಒಂಟಿತನದ ಅನುಭವವೇ ಈ ರೀತಿಯ ಭಾವನೆಗೆ ಕಾರಣವೇನು? ತಂಗಿ ಸಂಗೀತ ಉದ್ಯೋಗಸ್ಥೆ ಅಲ್ಲ, ಆದರೆ ಅವಳಿಗೆ ಹೊತ್ತು ಹೇಗೆ ಸಾಗುತ್ತಿದೆ? ಯಾವ ಕೆಲಸದಲ್ಲಾದರೂ ತಲ್ಲೀನಳಾಗಿರುವ ಅವಳು ಹಸನ್ಮುಖಿ. ಅದಕ್ಕೆ ಕಾರಣವಿದೆ ಯೋಚಿಸುತ್ತಾಳೆ ಅಂಜನಾ. ಮಧ್ಯಾಹ್ನ ಮೂರುವರೆಗೆ ಬರುವ ಮಕ್ಕಳಿಗೆ ತಿಂಡಿ ತಯಾರಿಸುವುದರಲ್ಲಿ ಅವಳಿಗೆ ಆಸಕ್ತಿ ಇದೆ. ಹಿಂದೊಮ್ಮೆ ಅವಳ ಮನೆಗೆ ಹೋದಾಗ ಅಂಜನಾಳೆ ಕಂಡಿದ್ದಳಲ್ಲ, ಮಕ್ಕಳಿಗಾಗಿ ಕೇಸರಿ ಬಾತ್ ಚಿಪ್ಸ್ ಮಾಡಿಟ್ಕೊಂಡು ಕಾದಿದ್ದಳು. ರಮ್ಯಾ, ರಂಜನ್ ಮನೆಗೆ ಬಂದವರೇ, ಓ ಮಮ್ಮಿ, ನಮಗೆ ಇಷ್ಟವಾದ ತಿಂಡಿ ಮಾಡಿದ್ದೀಯಾ, ಬೇಗ ಕೊಡು ಮಮ್ಮಿ ಎಂದು ದುಂಬಾಲು ಬಿದ್ದು ತಿಂದಿದ್ದರು. ನಂತರ ಅಮ್ಮನ ಎರಡೂ ಕೆನ್ನೆಗೂ ಮುತ್ತು ಕೊಟ್ಟು ತೊಡೆಯೇರಿದ್ದರು. ಮಕ್ಕಳು ಸ್ಕೂಲ್ನಲ್ಲಿ ಸಾಧಿಸಿದ ಪ್ರಗತಿಯ ಬಗ್ಗೆ, ಅವರ ಟೀಚರ್ಸ್ ಬಗ್ಗೆ ಹೇಳುವುದನ್ನು ಕುತೂಹಲದಿಂದ ಆಸಕ್ತಿಯಿಂದ ಆಲಿಸಿದ್ದಳು ಸಂಗೀತ. ಇಬ್ಬರನ್ನು ಮೆಚ್ಚಿ ಹೊಗಳಿದ್ದಳು. ಅಂಜನಾಳಿಗೆ ಅಂದು ಅತಿ ಎನಿಸಿದ್ದ ಸನ್ನಿವೇಶ ಇಂದು ಅರ್ಥಪೂರ್ಣವೆನಿಸತೊಡಗಿತು. ಅಲ್ಲ ಕಣೆ ಸಂಗೀತ, ನೀನು ಎಂ ಎಸ್ ಸಿ ಓದಿರುವುದು ದಂಡಕ್ಕೆ. ಎಲ್ಲಾದರೂ ಕೆಲಸಕ್ಕೆ ಸೇರಿ ಆಫೀಸರಾಗಿ ಕೈ ತುಂಬ ಸಂಪಾದಿಸುವ ಬದಲು ಈ ಮಕ್ಕಳಿಗೆ ತಿಂಡಿ ಅಡುಗೆ ಬೇಯಿಸಿ ಹಾಕುವುದರಲ್ಲಿಯೇ ಕಾಲ ಕಳೀತಾ ಇದ್ದೀಯಲ್ಲ ಎಂದು ಅಂಜನಾ ಕೇಳಿದಾಗ ಸಂಗೀತ ನಗುತ್ತಾ, ಅಕ್ಕ, ನೀನು ಹೇಳುವ ಹಾಗೆ ನಾನು ಆಫೀಸರ್ ಆಗ್ಬೋದಿತ್ತು, ಆದರೆ ಆಗ ನನ್ನ ಮಕ್ಕಳನ್ನ ಇಷ್ಟು ಚೆನ್ನಾಗಿ ನೋಡಿಕೊಳ್ಳಲು ಸಾಧ್ಯವಿತ್ತೇ? ನಮ್ಮವರಿಗೆ ಬರುವ ಸಂಬಳದಲ್ಲಿ ನನಗೆ ತೃಪ್ತಿ ಇದೆ. ದುಡ್ಡಿನ ಆಸೆಗಾಗಿ ಬದುಕಿನ ಮೂಲ ಸಂತೋಷವನ್ನು ಕಳೆದುಕೊಳ್ಳಲು ನಾನು ಸಿದ್ಧಳಿಲ್ಲ. ರಮ್ಯಾ ಫಸ್ಟ್ ರ್ಯಾಂಕ್ ಬಂದರೆ, ರಂಜನ್ ಸ್ಪೋರ್ಟ್ಸ್ನಲ್ಲಿ ಗೆದ್ದರೆ ನಾನು ಎಂ ಎಸ್ ಸಿ ಪಾಸ್ ಮಾಡಿ ಗೋಲ್ಡ್ ಮೆಡಲ್ ಪಡೆದಕ್ಕಿಂತ ಹೆಚ್ಚು ಸಂತಸವಾಗುತ್ತದೆ. ನಮ್ಮ ಕರುಳ ಕುಡಿಗಳ ಏಳಿಗೆಗಿಂತ ಮತ್ತಿನ್ನೇನ್ ಬೇಕು ಎಂದಿದ್ದ ಸಂಗೀತಾಳ ಮೂರ್ಖತನಕ್ಕೆ ಅಂಜನಾ ನಕ್ಕಿದ್ದಳು. ಹಾಳು ಮಾಡಿಕೊಳ್ತಾ ಇರುವ ಸಂಗೀತಾಳ ಬದುಕಿಗೆ ವಿಷಾದ ಪಟ್ಟಿದ್ದಳು. ಆದರೆ ಈಗ ಅಂಜನಾಳಿಗೆ ತಾನು ತೆಗೆದುಕೊಂಡ ನಿರ್ಧಾರ ತಪ್ಪೇನೋ ಅಂತ ಅನಿಸ್ತಾ ಇದೆ. ಮದುವೆಯಾದ ಹೊಸದರಲ್ಲಿ ಉಲ್ಲಾಸಮಯವಾಗಿದ್ದ ಜೀವನದಲ್ಲಿ ಜೋಡಿ ಹಕ್ಕಿಗಳಂತೆ ವಿಹರಿಸಿದ್ದ ಪತಿ ಪತ್ನಿಯರಿಬ್ಬರು ಮೂರನೇ ವ್ಯಕ್ತಿಯ ಪ್ರವೇಶವನ್ನ ಇಷ್ಟಪಟ್ಟಿರಲಿಲ್ಲ. ಆನಂತರ ಮಗು ತಮಗೊಂದು ಜವಾಬ್ದಾರಿ ಹೊರೆ ಎಂಬ ಭಾವನೆ ಸ್ಪಷ್ಟವಾಗಿತ್ತು. ಅಧಿಕಾರಿಣಿಯಾಗಿಯೇ ನೌಕರಿಗೆ ಸೇರಿದ ಅಂಜನಾಳಿಗೆ ಮಗು ಬೇಕಿರಲಿಲ್ಲ. ತನ್ನ ಅಧಿಕಾರ, ತನ್ನ ಹಿರಿಮೆ, ತನ್ನ ಕಚೇರಿ, ದೊಡ್ಡಸ್ತಿಕೆ, ಘನತೆ, ಗೌರವಗಳಲ್ಲಿ ಮೈ ಮರೆತಿದ್ದ ಅವಳಿಗೆ ಮಗು ಬೇಡದ ವಸ್ತುವಾಗಿತ್ತು. ಯಾರು ಅದರ ಸೇವೆ ಮಾಡುವವರು? ರಾತ್ರಿ ವೇಳೆ ಲೇಟಾಗಿ ಬರುವ ಅವಳು ನಿದ್ರೆಗೆಟ್ಟು ಮಗುವನ್ನ ಲಾಲಿಸಲು ಸಾಧ್ಯವೇ? ತಿಂಗಳಿಗೆ ಮೂರು ಬಾರಿಯಾದರೂ ದೆಹಲಿ, ಹೈದರಾಬಾದ್, ಕಾನ್ಪುರ್ ಮುಂತಾದ ಸ್ಥಳಗಳಲ್ಲಿ ಸೆಮಿನಾರ್, ಮೀಟಿಂಗ್ ಎಂದು ಭಾಗವಹಿಸಬೇಕಾಗ್ತಿತ್ತು. ಗರ್ಭಿಣಿಯಾದರೆ ಹೊಟ್ಟೆ ಹೊತ್ಕೊಂಡು ತಿರುಗಾಡಕ್ಕಾಗತ್ತೆಯೇ? ಅಲ್ಲೆಲ್ಲ ಹೋಗಲು ಸಾಧ್ಯವೇ? ಆ ದಪ್ಪ ಹೊಟ್ಟೆ, ಆಕಾರ ಕಳೆದುಕೊಳ್ಳುವ ದೇಹ, ಡಾಕ್ಟರ್ಗಳ ತಪಾಸಣೆ, ಆ ನಂತರ ಜೀವನವನ್ನೇ ಒತ್ತೆ ಇಟ್ಟು ಬವಣೆ ಪಡುವ ಹೆರಿಗೆ, ಪಥ್ಯದ ಬಾಣಂತನ, ಅದೆಲ್ಲ ಅಸಹ್ಯವೆನಿಸಿತ್ತು. ಥೂ, ಅದೆಲ್ಲ ಮನೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಬಿದ್ದಿರುವ ಹೆಂಗಸರಿಗೆ ಸರಿ, ತನ್ನಂತಹ ಆಫೀಸರ್ಗಲ್ಲ. ತಾನೇನು ಏರುವ ಯಂತ್ರವೇ? ಈ ಮೈಮಾಟ, ಅಲಂಕಾರ, ಗತ್ತುಗಾರಿಕೆ, ಅಧಿಕಾರದೆದುರು ಅದೆಲ್ಲ ಬೇಡವೆಂದು ತೀರ್ಮಾನಿಸಿದ್ದಳು. ತಾನು ಬದುಕಿರೋವರೆಗೂ ಹಾಯಾಗಿ ಐಷಾರಾಮದ ಜೀವನ ಸಾಗಿಸಿ ಮಜಾ ಮಾಡಿದ್ರಾಯ್ತೆಂದುಕೊಂಡು ಮೂವತ್ತು ಚದರದ ಭಾರೀ ಮನೆ ತೋಟ ಮಾಡಿದ್ದಳು. ಜೊತೆಗೆ ಮತ್ತೊಂದು ಸೈಟನ್ನ ತಗೊಂಡಿದ್ದಳು. ಕಣ್ಣಿಗೆ ಬೇಕಾದ ಬಟ್ಟೆ, ಮನಸ್ಸಿಗೆ ಹಿತವೆನಿಸುವ ತಿನಿಸು, ಮತ್ತಿನ್ನೇನ್ ಬೇಕು? ಎಲ್ಲಕ್ಕೂ ಆಳು ಕಾಳುಗಳು, ಅಡುಗೆಗೆ ಅಡುಗೆಯವರು, ಮಿಕ್ಕ ಕೆಲಸಕ್ಕೆ ಕೆಲಸದವಳು. ಬೆಳಿಗ್ಗೆ ಮನೆ ಬಿಟ್ರೆ ಗಂಡ ಹೆಂಡತಿಯರಿಬ್ರು ಸಂಜೆಯೇ ಮನೆಗೆ ಬರ್ತಾ ಇದ್ದದ್ದು. ಇಬ್ರು ಅಷ್ಟು ತಿಂದು ಮಲಗಿದ್ರೆ ದಿನಚರಿ ಮುಗೀತು. ಮನೆಯಲ್ಲಿಯೂ ಆಫೀಸಿನ ಕೆಲಸ ಪೂರೈಸುವುದರಲ್ಲಿ ತಲ್ಲೀನರಾಗಿರ್ತಿದ್ದ ಆನಂದ. ತನ್ನ ನಾಳಿನ ಕಾರ್ಯಕ್ರಮದ ಪಟ್ಟಿಯಲ್ಲಿ ಮುಳುಗಿರ್ತಿದ್ದಳು ಅಂಜನಾ. ಪರಸ್ಪರರಿಗೆ ಎಂದು ಬೇರೆ ವಿಷಯ ಮಾತಾಡಲು ವೇಳೆ ಇರಲಿಲ್ಲ. ಆದರೆ ರಜಾ ಹಾಕಿರುವ ಅಂಜನಾಳಿಗೆ ಈಗ ಇದೆಲ್ಲ ಯೋಚಿಸುವಂತಾಗಿದೆ. ನೌಕರಿಯನ್ನೇ ಬದುಕನ್ನಾಗಿಸಿಕೊಂಡಿದ್ದ ಅವರಿಬ್ಬರಿಗೆ ಅದನ್ನ ಮೀರಿದ ವೈಯಕ್ತಿಕ ಬದುಕೊಂದಿದೆ, ಅದರಲ್ಲಿ ಸುಖ ಸಂತೃಪ್ತಿಗಳಿವೆ ಎಂದೇ ತಿಳಿದಿರಲಿಲ್ಲ. ಇದುವರೆಗೂ ಕಳೆದ ಬಾಳಿನ ಸಿಂಹಾವಲೋಕನ ಮಾಡಿದ ಅವಳಿಗೆ ತಾನು ಬದುಕಿನಲ್ಲಿ ಸಾಧಿಸಿದ್ದೇನು ಎಂದು ಖೇದವಾಯಿತು. ಅಧಿಕಾರ ಇರೋವರೆಗೂ ಮಣೆ ಹಾಕುವ ಮಂದಿ ನಿವೃತ್ತರಾದರೆಂದು ತಿಳಿದ ಮರುಗಳಿಗೆ ಅಪರಿಚಿತರಾಗ್ಬಿಡ್ತಾರೆ. ಇಷ್ಟು ವರ್ಷ ತೇಯ್ದ ಜೀವಕ್ಕೆ ತೋರಿದ ಶ್ರದ್ಧೆಗೆ ಯಾವ ಬೆಲೆಯೂ ಇಲ್ಲ. ಅದಕ್ಕೆಲ್ಲ ಸಂಬಳ ಪಡಿತಾ ಇಲ್ವೇ ಎಂದು ಲೀಲಾಜಾಲವಾಗಿ ನುಡಿದ್ಬಿಡ್ತಾರೆ. ಆಗ ತನ್ನದೇ ಕರುಳ ಕುಡಿಯೊಂದಿದ್ದಿದ್ರೆ ಅದರ ವಿದ್ಯಾಭ್ಯಾಸ, ಮದುವೆ, ಮೊಮ್ಮಕ್ಕಳು ಎಂಬ ಗುರಿ ಸಾಧನೆಯಲ್ಲಿ ಬದುಕಿನ ಉಳಿದ ಭಾಗ ಕಳೆಯಬಹುದಿತ್ತು. ಮಕ್ಕಳ ಏಳಿಗೆಯಲ್ಲಿ ತಮ್ಮ ಶ್ರಮ ಕಾಣಬಹುದು. ಆದರೆ ಅವಳ ಭಾಗಕ್ಕೆ ಆ ಭಾಗ್ಯವಿಲ್ಲ. ತಾನೆಂತಹ ಮೂರ್ಖಳು ಎನಿಸಿತು. ಮಕ್ಕಳೇ ಬೇಡವೆಂದು ನಿರ್ಧರಿಸಿದ್ದ ಅವಳಿಗೆ ಕೆಲವು ಹಿತೈಷಿಗಳು ಬುದ್ಧಿ ಹೇಳಿದ್ರು. ಅಂಜು, ನಿನ್ನದೇ ಅಂತ ಒಂದು ಕುಡಿ ಇರಬೇಕು ಕಣೆ. ನಾಳೆ ಕಷ್ಟ ಕಾಲಕ್ಕೆ ಅವರು ನಮಗಾಗದೇ ಇದ್ರೂ ಬೇಡ, ಆದರೆ ನಮಗಾಗಿ ಒಂದು ಜೀವ ಇದೆ ಅಂತ ಮನಸ್ಸಿಗೆ ನೆಮ್ಮದಿ ಇರುತ್ತೆ ಎಂದು ನಾಲ್ಕು ಮಕ್ಕಳ ತಾಯಿ ಸುನೀತಾ ನುಡಿದಾಗ ಅಂಜನಾ ಅವಳ ಬದುಕನ್ನ ಕಂಡು ನಕ್ಕಿದ್ದಳು. ನೀನು ಎತ್ತು ಒತ್ತು ಸಾಕಮ್ಮ ಸಂತಾನಲಕ್ಷ್ಮಿ ಎಂದು ಟೀಕಿಸಿದ್ದಳು. ಆದರೀಗ ಸುನೀತಾಳ ನಾಲ್ಕು ಮಕ್ಕಳಲ್ಲಿ ಇಬ್ಬರು ಇಂಜಿನಿಯರ್, ಇಬ್ಬರು ವೈದ್ಯರು. ಸುನೀತಾಳಿಗೆ ಬದುಕಿನ ಗುರಿ ಸಾಧಿಸಿದ ತೃಪ್ತಿ ಇದೆ. ಆಗ ತಾನು ಅವಳನ್ನ ಆಡ್ಕೊಂಡಿದ್ದೆ. ಗಂಡ ಆನಂದನಾದ್ರೂ ಹೆಂಡತಿಯ ವಾದವನ್ನ ವಿರೋಧ ಮಾಡಿದ್ರೆ ಬಹುಶಃ ಅಂಜನಾ ಆ ದಿನ ಆ ನಿರ್ಧಾರವನ್ನ ಕೈಗೊಳ್ತಾ ಇರಲಿವೇನೋ. ಗಂಡಸಾದ ಅವನು ಜವಾಬ್ದಾರಿಗೆ ಎದುರಿದ್ನೋ ಅಥವಾ ಪತ್ನಿಯ ಮೇಲೆ ಅಪಾರ ಪ್ರೀತಿಯೋ ಯಾರಿಗೊತ್ತು. ಅಂಜನಾಳ ಮಾತನ್ನ ಪ್ರತಿಭಟಿಸದೆ, ಅಂಜು, ನೀನ್ ನನಗ್ ಬೇಕು, ನಿನಗೇನಾದ್ರೂ ಆದ್ರೆ ನಾನು ಬದುಕುವುದಿಲ್ಲ, ನಿನ್ನನ್ನ ಆ ಹೆರಿಗೆಯ ನೋವಿನ ಮಡುವಿಗೆ ತಳ್ಳಲಾರೆ, ಅಕಸ್ಮಾತ್ ನಿನಗೇನಾದರೂ ಆದರೆ ಬೇಡಪ್ಪಾ ಬೇಡ, ನಮಗೆ ಮಕ್ಕಳೇ ಬೇಡ ಎಂದಿದ್ದ. ಆ ಕ್ಷಣಕ್ಕೆ ಗಂಡ ಎಷ್ಟು ಒಳ್ಳೆಯವನು, ತನ್ನ ಬಗ್ಗೆ ಎಷ್ಟು ಕಾಳಜಿ ಇದೆ ಎಂದು ಅವನನ್ನು ಅಪ್ಪಿ ಮುದ್ದಿಸಿದ್ದಳು. ಆದರೆ ಇಂದು ಆ ಪ್ರೀತಿ ಪಾತ್ರ ಪತಿಯ ಮೇಲೆ ಅಂಜನಾಳಿಗೆ ಕೋಪ ಉಕ್ಕುತ್ತಿದೆ. ತಾನಂತೂ ಬುದ್ಧಿ ಇಲ್ಲದೆ ಮಕ್ಕಳು ಬೇಡವೆಂದು ನಿರ್ಧರಿಸಿದ್ರೆ ಇವರೇಕೆ ಸಹಕರಿಸಬೇಕಿತ್ತು? ತನಗೆ ಬುದ್ಧಿ ಹೇಳಿ ತಿದ್ದಬಾರ್ದಾಗಿತ್ತೆ? ಅಥವಾ ಬಲವಂತವಾಗಿ ಆದರೂ ತನ್ನನ್ನು ತಾಯಿಯಾಗಿಸಿದ್ರೆ ಒಲ್ಲದಿದ್ರೂ ಸ್ವೀಕರಿಸ್ತಾ ಇದ್ನೋ ಏನೋ? ಹುಟ್ಟುವ ಶಿಶುವಿನ ಮೇಲೆ ವ್ಯಾಮೋಹವಿಲ್ಲದೆ ಇದ್ರೂ ಹುಟ್ಟಿದ ಮೇಲಾದರೂ ಪ್ರೀತಿ ಪ್ರೇಮ ಉಕ್ತಿತ್ತೋ ಏನೋ? ಅದಕ್ಕೆ ಅವಕಾಶವನ್ನೇ ಒದಗಿಸದೆ ಗಂಡ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿದ್ರಲ್ಲ. ಆ ದಿನ ವರವೆಂದು ಭಾವಿಸಿದ್ದ ನಿರ್ಧಾರ ಈ ದಿನ ಶಾಪವಾಗಿ ಕಾಡತೊಡಗಿತ್ತು. ಈ ಮನೆ, ಈ ಆಸ್ತಿ ಎಲ್ಲ ಯಾರಿಗಾಗಿ? ಮೈತುಂಬ ಏರಿಕೊಳ್ಳುವಷ್ಟು ಒಡವೆ ಇದೆ, ಅದಲ್ಲಿ ಯಾರಿಗೆ ಸೇರುವುದು? ತಮ್ಮ ಹೆಸರನ್ನ ಹೇಳಿ ಬದುಕುವ ವ್ಯಕ್ತಿಯೇ ತಮಗಿಲ್ವಲ್ಲ, ಇಷ್ಟು ಸಂಪಾದಿಸಿ ಪ್ರಯೋಜನವೇನು? ಮೊನ್ನೆ ದಿನ ಸಹೋದ್ಯೋಗಿ ಮಂಜುಳಾ ತನ್ನ ಮಕ್ಕಳ ಬಗ್ಗೆ ಹೇಳಿದಾಗಲೇ ಅಂಜನಾಳಿಗೆ ತಾನೇನೋ ಕಳೆದುಕೊಂಡ ಅನುಭವ ಮೊದಲ ಬಾರಿಗೆ ಆದದ್ದು. ಮಂಜುಳಾ ಎರಡು ದಿನ ಆಫೀಸ್ಗೆ ಬರದೇ ಇದ್ದಾಗ ಅವಳ ಮನೆಗೆ ಹೋಗಿದ್ದಳು ಅಂಜನಾ. ಜ್ವರ ಬಂದು ಮಲಗಿದ್ದ ಮಂಜುಳಾಳ ಪಕ್ಕದಲ್ಲಿ ಅವಳ ಆರು ವರ್ಷದ ಮಗಳು ಕುಳಿತಿದ್ದಾಳೆ. ಮಮ್ಮಿ, ನಾನ್ ತಲೆ ಒತ್ತೀನಿ, ನಿನ್ನ ನೋವು ವಾಸಿಯಾಗುತ್ತೆ ಎಂದು ಹಣೆಯನ್ನ ಮೃದುವಾಗಿ ಒತ್ತುತ್ತಿರುವ ಮಗಳ ಪುಟ್ಟ ಕೈಗಳಲ್ಲಿ ಮಮತೆಯ ಮಹಾಪೂರವನ್ನೇ ಪಡೆದಿದ್ದಾಳೆ ಮಂಜುಳಾ. ಆ ಮಗುವಿನ ಹಿತನುಡಿಗೆ ಮಾಡುತ್ತಿರುವ ಸೇವೆಗೆ ತನ್ನ ಆಸ್ತಿಯೆಲ್ಲ ಸಮವಲ್ಲವೇನೋ ಎನಿಸಿತು ಅಂಜನಾಳಿಗೆ. ಏನು ಮಗಳು ತುಂಬಾ ಸೇವೆ ಮಾಡ್ತಿದ್ದಾಳೆ ಎಂದು ಅವಳು ಪ್ರಶ್ನಿಸಿದಾಗ, ಹೌದು ಅಂಜು, ನನ್ನ ಮುದ್ದು ಗಿಣಿ, ಇವಳ ಮುದ್ದು ಮಾತನ್ನ ಕೇಳಿದ್ರೆ ನನ್ನ ಜ್ವರವೆಲ್ಲ ವಾಸಿಯಾಗುತ್ತೆ, ಬೇಡ ಅಂದ್ರೂ ಕೇಳ್ತಿಲ್ಲ, ಎಲ್ಲ ಮಾಡುತ್ತೆ ಎಂದು ಮಗುವನ್ನ ಅವಳು ಮುದ್ದಿಸಿದಾಗ ತನಗೆ ಹುಷಾರಿಲ್ಲದೆ ಇದ್ದಾಗ ಟೇಬಲ್ನ ಮೇಲೆ ಮಾತ್ರೆ ಇಟ್ಟು ನಡೀತಾ ಇದ್ದ ಕೆಲಸದಾಕೆ ಗಂಗೆಯ ನೆನಪಾಗಿತ್ತು. ಅಂಜನಾಳಿಗೆ ತಾನು ಮುಂದೆ ಏನು ಮಾತಾಡದೆ ಎಂದು ಅವಳಿಗೆ ಅರ್ಥವಾಗಿರಲಿಲ್ಲ. ಅಂದಿನಿಂದಲೇ ಈ ಚಿಂತೆ ಕಾಡತೊಡಗಿದ್ದು. ತಂಗಿ ಮಕ್ಕಳು ಬರುತ್ತಾರೆಂದು ರಜಾ ಹಾಕಿದ ಮೇಲೆ ನಿಧಾನವಾಗಿ ಆಲೋಚಿಸಿದಾಗ ತಾನು ಕಳೆದುಕೊಂಡುದರ ಅನುಭವವಾಗಿತ್ತು. ಏನನ್ನ ನಿಕೃಷ್ಟವೆಂದು ಕಡೆಗಣಿಸಿ ದೂರ ತಳ್ಳಿದ್ದಳು, ಅದೀಗ ಮೇರುವಾಗಿತ್ತು. ಆದರೆ ಹೊತ್ತು ಜಾರಿತ್ತು. ಅಂಜನಾ ಒಬ್ಬಳೇ ಕುಳಿತು ಆಲೋಚನೆ ಮಾಡಿದಳು. ಈಗಲೂ ಒಮ್ಮೆ ಡಾಕ್ಟರ್ ಬಳಿ ಏಕೆ ಹೋಗಬಾರ್ದು ಎನಿಸಿದಾಗ ತನ್ನ ಅನಿಸಿಕೆಗೆ ಅವಳಿಗೆ ನಗೆ ಉಕ್ಕಿತು. ಜೀವನದಲ್ಲಿ ಎಷ್ಟು ಕಷ್ಟವನ್ನು ಅನುಭವಿಸದೆ ಯೌವನಾವಸ್ಥೆಯಂತೆ ಕಾಣ್ತಾ ಇದ್ರು ಕಳೆದು ಹೋಗಿರುವ ಋತುಮಾನಗಳು ಐವತ್ತನ್ನ ನಿಖರವಾಗಿ ಸೂಚಿಸಿವೆ. ಹೀಗಿರುವಾಗ ಈಗ ಗರ್ಭ ಧರಿಸಲು ಸಾಧ್ಯವೇ? ಡಾಕ್ಟರ್ ನಕ್ಕಾರು. ಆಗುವ ವಯಸ್ಸಿನಲ್ಲಿ ಅಸಡ್ಡೆಯಿಂದ ದೂರ ತಳ್ಳಿ ಈಗ ತನಗೆ ಬೇಕೆಂದಾಗ ಆಗಲು ಸಾಧ್ಯವೇ? ಮಂತ್ರಕ್ಕೆ ಉದುರುವ ಮಾವಿನಕಾಯಿಯಾಗಿದ್ರೆ ಆಗಬಹುದಾಗಿತ್ತೋ ಏನೋ, ಅಥವಾ ಕುಂತಿಯಂತೆ ತಾನೇನಾದರೂ ವರ ಪಡೆದಿದ್ರೆ ಉಪಯೋಗಿಸಿಕೊಳ್ಬೋದಾಗಿತ್ತೇನೋ ಎನಿಸಿತು. ತನ್ನ ಅನಿಸಿಕೆಗೆ ಅವಳೇ ನಾಚಿದಳು. ಇನ್ನು ಎಂಟು ವರ್ಷವೇನೋ ಪರವಾಗಿಲ್ಲ, ಆಮೇಲೆ ನಿವೃತ್ತಿ, ನಿವೃತ್ತಿಯ ನಂತರದ ಬದುಕು, ಗಂಡನಿಗೆ ಅದರ ಬಗ್ಗೆ ಅರಿವೇ ಇಲ್ವಲ್ಲ. ಅವರು ಈ ನಿಟ್ಟಿನಲ್ಲಿ ಯೋಚಿಸುವುದೇ ಇಲ್ಲ. ಅಥವಾ ಹೆಣ್ಣಾಗಿ ಅವಳೇ ಯೋಚಿಸದೆ ತಪ್ಪು ಮಾಡಿದಳೇನೋ. ಹೆಣ್ತನದ ಮಾರ್ದವತೆ ತನ್ನಲ್ಲಿ ಇದ್ದಿದ್ರೆ ತಾಯ್ತನದ ಭಾಗ್ಯ ಕಾಣ್ತಾ ಇದ್ನೇನೋ ಎನಿಸಿತು. ಆದ್ರೆ ಎಂದು ತಾನೇ ಅವಳು ಹೆಣ್ಣಾಗಿ ಯೋಚಿಸಿದಳು. ಹೆಣ್ಣಿಗೆ ಪ್ರಕೃತಿ ದತ್ತವಾಗಿ ಆಗುವ ಕ್ರಿಯೆಗಳಿಗೆಲ್ಲ ಅಸಹಿಸಿದ್ದಳು. ನಿಸರ್ಗ ನೀಡಿರುವ ವರದಾನವನ್ನ ಶಾಪವೆಂದು ಭ್ರಮಿಸಿದ್ದಳು. ಹೀಗಾಗಿ ರಸವಾಗಿದ್ದ ಮರವಾಗಿಯೂ ಬರಡು ಮರದಂತೆ ಬಂಜೆ ಬಾಳು ಕಳೆದಿದ್ದಳು. ತನ್ನ ಹಿಂದೆ ಯಾರು ಯಾವ ರೀತಿ ಆಡಿಕೊಳ್ಳುವರು, ಗಂಡನ ಬಗ್ಗೆ ಏನೇನು ಟೀಕಿಸಿದರು ಎಂಬುದನ್ನೆಲ್ಲ ಈಗ ಯೋಚಿಸುತ್ತಿದ್ದಾಳೆ. ಜೀವನದ ಯಾವ ಘಟ್ಟದಲ್ಲಿಯೂ ಕೆಟ್ಟ ನಿರ್ಧಾರ ಬದಲಿಸುವ ಅವಕಾಶ ಒದಗಿ ಬರಲಿಲ್ವೋ ಅಥವಾ ಬಂದಿದ್ದರೂ ತಿಳಿದುಕೊಳ್ಳಿಲ್ವೋ ದೇವರಿಗೆ ಗೊತ್ತು.
ಹೆರಿಗೆಯಲ್ಲಿ ಸೋದರಿಯನ್ನ ಕಳೆದುಕೊಂಡಿದ್ದ ಅವಳ ಗಂಡನಿಗೆ ಪ್ರಸವ ವೇದನೆ ಎಂದರೆ ಮಾನಸಿಕ ಭಯ, ತಂಗಿಗಾದದ್ದೇ ಹೆಂಡತಿಗಾಗಬಹುದೆಂಬ ಭೀತಿ. ಹೀಗಾಗಿ ಹೆಂಡತಿಯ ಆಯಸ್ಸನ್ನ ಬಯಸಿದ್ದರು ಗಂಡ. ಮಗುವನ್ನು ಪ್ರಸವಿಸಿ ಪುನರ್ಜನ್ಮ ಪಡೆಯುವ ಕ್ರಿಯೆಗೆ ವಿರುದ್ಧವಾಗಿದ್ದರು. ಒಂದು ರೀತಿಯ ಒರಟು ಸ್ವಭಾವದರಾಗಿದ್ದ ಇಬ್ಬರಿಗೂ ಭಾವನಾತ್ಮಕ ಯೋಚನೆಗಳು ಮೂಡ್ತಾ ಇದ್ದದ್ದೇ ಅಪರೂಪ. ಬದುಕಿನ ಎಲ್ಲ ಮಜಲುಗಳನ್ನ ದಾಟಿದ್ದರು, ಬೇಕಾದಷ್ಟು ಸಂಪಾದನೆ ಮಾಡಿದ್ರು. ಆದರೆ ಅದಕ್ಕೆ ಉತ್ತರಾಧಿಕಾರಿ? ಇದೆಲ್ಲವನ್ನ ಯೋಚಿಸುತ್ತಾ ಯಾವಾಗ ನಿದ್ದೆ ಬಂದ್ಬಿಟ್ಟಿತ್ತು ಅಂಜನಾಳಿಗೆ. ಗಂಡ ಸಂಜೆ ಬಂದು ಕೂಗಿದಾಗಲೇ ಎಚ್ಚರವಾಗಿದ್ದು, ಅಂಜು, ನಿನ್ನ ತಂಗಿ ಕಾಗದ ಬರೆದಿದ್ದಾಳೆ, ಅವಳು ಈ ಬೇಸಿಗೆ ರಜದಲ್ಲಿ ಬರುವುದಿಲ್ವಂತೆ, ಮಕ್ಕಳು ಹುಷಾರಾಗಿದ್ದಾರಂತೆ, ಆದರೂ ಅದ್ಯಾವುದೋ ಬೇಸಿಗೆ ಶಿಬಿರವಂತೆ, ಆ ತರಬೇತಿಗೆ ಮಕ್ಕಳು ಸೇರಿರುವುದರಿಂದ ಬರುವುದಿಲ್ಲ ಅಂತ ಬರೆದಿದ್ದಾಳೆ. ಸರಿ ಬಿಡಿ, ಅವಳಿಗೆ ಅವಳ ಮಕ್ಕಳ ಏಳಿಗೆ ಮುಖ್ಯವೇ ಹೊರತು ಈ ಅಕ್ಕನಲ್ಲ. ರಕ್ತ ಹಂಚಿಕೊಂಡ ಒಡ ಹುಟ್ಟಿದವಳಿಗಿಂತ ರಕ್ತ ಮಾಂಸ ಹಂಚಿ ಪ್ರಸವಿಸಿದ ಮಕ್ಕಳೇ ತಾನೇ ಹೆಚ್ಚು. ಏಕೆ ಅಂಜು ಏನೇನೋ ಮಾತಾಡ್ತಿದ್ದೀಯಾ? ನಿನಗೇನಾಗಿದೆ ಇವತ್ತು? ಇಷ್ಟು ದಿನ ಏನೋ ಆಗಿತ್ತು, ಆದರೆ ಈಗ ಸರಿಯಾಗಿದ್ದೀನಿ. ಬದುಕಿನಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳದಿದ್ದುದಕ್ಕೆ ಚೆನ್ನಾಗಿ ಬುದ್ಧಿ ಬಂದಿದೆ. ಇನ್ನು ಮುಂದಾದರೂ ಸರಿಯಾದ ನಿರ್ಧಾರ ಕಂಡುಕೊಳ್ಳುತ್ತೇನೆ. ಬಾಳಿಗೊಂದು ಅರ್ಥವಿದೆ. ಆನಂದ್, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಅಂಜು, ಏನಾಗಿದೆ ನಿನಗೆ? What is wrong with you? Anand, ನಾವು ಒಂದು ಮಗುವನ್ನ ದತ್ತು ತೆಗೆದುಕೊಂಡು ಸಾಕೋಣ. ಆ ಮಗುವಿನ ಪಾಲನೆ ಪೋಷಣೆಯಲ್ಲಿ ನಮ್ಮ ಬದುಕಿಗೆ ಅರ್ಥವಿದೆ. ನಾಳೆ ಆ ಮಗು ನಮ್ಮಿಬ್ಬರನ್ನ ಅಪ್ಪ ಅಮ್ಮ ಎಂದಾಗ ಎಂಥ ಸಂತೋಷ ಸಿಗುತ್ತೆ ಗೊತ್ತಾ? ಸಿಹಿ ಚಪ್ಪರಿಸುವಂತೆ ಆಸೆಯಿಂದ ನುಡಿದ ಅಂಜನಾಳತ್ತ ಅಚ್ಚರಿಂದ ನೋಡಿದ ಆನಂದ್. ಅಂಜನಾಳ ಮುಖದಲ್ಲಿ ತಾನು ತೆಗೆದುಕೊಂಡ ನಿರ್ಧಾರಕ್ಕೆ ಹೆಮ್ಮೆ ಇತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.